Jai Bharat, Vande Mataram. Ukraine ಅಧ್ಯಕ್ಷ ಜೆಲೆನ್ಸ್ಕಿ ಅವರು ಅಮೆರಿಕ ಭೇಟಿ ಕೊಟ್ಟಿದ್ರು. ಇನ್ನು ಅಮೆರಿಕದ ಅಧ್ಯಕ್ಷನಾದಂತಹ ಡೊನಾಲ್ಡ್ ಟ್ರಂಪ್ ಜೊತೆನೂ ಕೂಡ ಮಾತುಕತೆ ನಡೆದಿತ್ತು. ಇನ್ನು ಈ ಮೀಟಿಂಗ್ನ ಬಗ್ಗೆ ಹೇಳಬೇಕಾದರೆ ಇದು ಫಲಪ್ರದವಾಗಿ ಇರಲಿಲ್ಲ. ಬದಲಾಗಿ ಇದು ಒಂದು ನಿರ್ಧಾರಕ್ಕೆ ಬರಲು ಸಾಧ್ಯವಾಗಲಿಲ್ಲ. ಈ ಎರಡು ರಾಷ್ಟ್ರಗಳು ಖನಿಜ ಒಪ್ಪಂದದ ಬಗ್ಗೆ ಸಹಿ ಹಾಕುವುದರಲ್ಲಿದ್ದರು, ಆದರೆ ಕೊನೆಯ ಕ್ಷಣದಲ್ಲಿ ಮುರಿದು ಬಿದ್ದಿದೆ. ಇದರಲ್ಲಿ ಉಕ್ರೇನ್ನ ವಾದವೇನು ಹಾಗೂ ಅಮೆರಿಕದ ವಾದ ಏನು? ಇವರಿಬ್ಬರ ಈ ಒಪ್ಪಂದ ಮುರಿದು ಬೀಳಲು ಕಾರಣವಾದರೆ ಏನು? ಈ ಉಕ್ರೇನ್ ರಾಷ್ಟ್ರದಲ್ಲಿ ಒಂದು ಸಂಪದ್ಭರಿತವಾದ ಖನಿಜಗಳು ಇವೆ. ಅದು ತುಂಬ ಬೆಲೆಬಾಳುವ ವಸ್ತುಗಳು. ಇನ್ನು ಡೊನಾಲ್ಡ್ ಟ್ರಂಪ್ ಅವರು ಪಕ್ಕಾ ಬಿಸ್ನೆಸ್ ಮ್ಯಾನ್, ಪ್ರತಿಯೊಂದನ್ನು ಕೂಡ ಬಿಸ್ನೆಸ್ ಥರನೇ ನೋಡ್ತಿರ್ತಾರೆ. ಅದೇ ರೀತಿ ಇತ್ತೀಚೆಗೆ ಅವರು ಯುಕ್ರೇನ್ಗೆ ನೀಡುತ್ತಿರುವ ಅನುದಾನವನ್ನು ಕೂಡ ನಿಲ್ಲಿಸಿದ್ರು. ಇದರಿಂದ ಉಕ್ರೇನ್ಗೂ ಕೂಡ ಒಂದು ತೊಂದರೆ ಉಂಟಾಯಿತು. ಯಾಕೆಂದರೆ ಈ ಕಡೆಯಿಂದ ಅಮೆರಿಕದಿಂದ ವೆಪನ್ಸ್ ಕೂಡ ಸಿಗ್ತಾ ಇರಲಿಲ್ಲ ಹಾಗೂ ನೆರವು ಕೂಡ ಸಿಗ್ತಾ ಇರಲಿಲ್ಲ. ಇನ್ನು ಯುರೋಪಿಯನ್ ಯೂನಿಯನ್ಗಳು ಯುಕ್ರೇನ್ಗೆ ಸಪೋರ್ಟ್ ಮಾಡುತ್ತೆ. ಈ ಯುರೋಪಿಯನ್ ಯೂನಿಯನ್ಗಳು ಕೂಡ ಟ್ರಂಪ್ ಜೊತೆ ಮಾತುಕತೆ ನಡೆಸಿದ್ರು ಕೂಡ ಸಫಲವಾಗಿಲ್ಲ. ಡೊನಾಲ್ಡ್ ಟ್ರಂಪ್ ಅವರು ಪ್ರಚಾರಣದ ಸಂದರ್ಭದಲ್ಲಿ ಯುಕ್ರೇನ್ ಹಾಗೂ ರಷ್ಯಾದ ಯುದ್ಧವನ್ನು ನಿಲ್ಲಿಸುತ್ತೇನೆ ಅಂತ ಒಂದು ಭರವಸೆ ಕೊಟ್ಟಿದ್ರು. ಅದರ ಪ್ರಕಾರನೇ ಅವರು ನಡೆದುಕೊಳ್ಳುತ್ತಿದ್ದಾರೆ. ಆದರೆ ಇದು ಯುಕ್ರೇನ್ಗೆ ಯಾಕೋ ಇಷ್ಟವಾಗುತ್ತಿಲ್ಲ. ಇನ್ನು ಯುಕ್ರೇನ್ಗೆ ಎಚ್ಚರಿಕೆ ನೀಡಿರುವ ಡೊನಾಲ್ಡ್ ಟ್ರಂಪ್, ನೀವು ಮೂರನೇ ಯುದ್ಧಕ್ಕೆ ಕಾರಣವಾಗಬೇಡಿ ಅಂತಲೂ ಕೂಡ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ. ಅಮೆರಿಕ ಯುಕ್ರೇನ್ಗೆ ನೀಡುತ್ತಿರುವ ನೆರವನ್ನು ನಿಲ್ಲಿಸಲು ಕೂಡ ಒಂದು ಕಾರಣವಿತ್ತು. ಅಮೆರಿಕ ಹೇಳುತ್ತಿದೆ, ನಿಮ್ಮಲ್ಲಿರುವ ಖನಿಜಗಳಲ್ಲಿ ಕೂಡ ನಮಗೆ ಪಾಲು ಕೊಡಿ, ನಾವು ಒಟ್ಟಿಗೆ ಗಣಿಗಾರಿಕೆ ಮಾಡುವ, ನಿಮ್ಮ ಅಭಿವೃದ್ಧಿಯಲ್ಲೂ ಕೂಡ ಇದು ಸಹಾಯವಾಗಲಿದೆ. ಹಾಗೆಯೇ ನಾವು ನಿಮಗೆ ವೆಪನ್ಸ್ಗಳನ್ನು ಕೊಟ್ಟಿದ್ವಿ ಹಾಗೂ ಅನುದಾನಗಳನ್ನು ಕೊಟ್ಟಿದ್ವಿ, ಅದರ ಬದಲಾಗಿ ನೀವು ನಮಗೆ ಈ ಖನಿಜಗಳಲ್ಲಿ ನಮಗೆ ಪಾಲು ಕೊಡಬೇಕು. ಇಂತಿಷ್ಟು ಪಾಲನ್ನು ನೀವು ಇಟ್ಕೊಳ್ಳಿ ಹಾಗೂ ಇಂತಿಷ್ಟು ಪಾಲನ್ನು ನಮಗೆ ಕೊಡಿ ಅಂತ ಒಂದು ಟ್ರಂಪ್ ಆಫರ್ ಕೊಟ್ಟಿದ್ರು. ಅಮೆರಿಕವು ಯುದ್ಧದಲ್ಲಿ ಈ ವೆಪನ್ಸ್ ಹಾಗೂ ಅನುದಾನವನ್ನು ಕೊಟ್ಟಿದ್ದಕ್ಕೆ ಯುಕ್ರೇನಿಂದ ಸುಮಾರು ಐದು ಸಾವಿರ ಬಿಲಿಯನ್ ಡಾಲರ್ನಷ್ಟು ಪಾಲನ್ನು ಕೇಳಿಕೊಂಡಿತು. ಇದಕ್ಕೆ ಜೆಲೆನ್ಸ್ಕಿ ಅವರು ಒಪ್ಪಲಿಲ್ಲ. ನಾವು ಈ ಪಾಲನ್ನು ಕೊಟ್ಟರೆ ನಮ್ಮ ರಾಷ್ಟ್ರದ ನಾಗರಿಕರು ಸಾಲವನ್ನೇ ಕಟ್ಟುತ್ತಾ ಇರಬೇಕು, ಇದರಿಂದ ನಮಗೆ ತೊಂದರೆ ಆಗುತ್ತದೆ ಅಂತ ಹೇಳಿದ್ರು. ನಂತರ ಇದರ ಬಗ್ಗೆ ಸ್ವಲ್ಪ ಬದಲಾವಣೆ ಮಾಡಿದ್ರು. ಈ ಅಗ್ರಿಮೆಂಟ್ ಮುರಿದು ಬೀಳಲು ಒಂದು ಮುಖ್ಯವಾದ ಕಾರಣವೇನೆಂದರೆ ರಕ್ಷಣೆ. ಅದೇನೆಂದರೆ ಆ ಅಗ್ರಿಮೆಂಟ್ ಪ್ರಕಾರ ಅಮೆರಿಕ ಯುಕ್ರೇನ್ಗೆ ನೆರವು ಕೊಡುತ್ತೆ, ವೆಪನ್ಸ್ ಕೊಡುತ್ತೆ ಹಾಗೂ ನೀವು ಯುದ್ಧ ಮಾಡಿ ಅಂತ ಒಂದು ಹಕ್ಕನ್ನು ಕೂಡ ಕೊಡುತ್ತೆ. ಆದರೆ ರಷ್ಯಾ ಯುಕ್ರೇನ್ ಮೇಲೆ ದಾಳಿ ನಡೆಸಿದರೆ ಅಮೆರಿಕ ಮಾತ್ರ ರಷ್ಯಾದ ವಿರುದ್ಧ ದಾಳಿ ನಡೆಸಲ್ಲ, ಬದಲಾಗಿ ಯುಕ್ರೇನ್ಗೆ ಮಾತ್ರ ಈ ವೆಪನ್ಸ್ ಕೊಡ್ತಾರೆ. ಅಮೆರಿಕವು ನಮಗೆ ವೆಪನ್ಸ್ ಕೊಡುತ್ತೆ ಹಾಗೂ ಅನುದಾನವು ಕೊಡುತ್ತೆ, ಆದರೆ ಹಕ್ಕನ್ನು ಕೂಡ ಕೊಡುತ್ತೆ. ಅವರು ನಮ್ಮ ಪರವಾಗಿ ಯುದ್ಧ ಮಾಡಲ್ಲ. ನಾವು ಕಳೆದುಕೊಂಡ ಜಾಗದ ಬಗ್ಗೆ ಅದನ್ನು ಮರಳಿ ಪಡೆಯಲು ಕೂಡ ಇದರಲ್ಲಿ ಯಾವುದೇ ರೀತಿಯ ಒಂದು ಉಲ್ಲೇಖವಿಲ್ಲ ಅಂತ ಹೇಳಿ ಈ ಜೆಲೆನ್ಸ್ಕಿ ಒಪ್ಪಲಿಲ್ಲ. ಇನ್ನು ಇವರಿಬ್ಬರ ನಡುವೆ ಒಂದು ಮಾತಿನ ಚಕಮಕಿ ತುಂಬಾ ನಡೆದಿದೆ. ಕೊನೆಗೂ ಯುಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಹೇಳ್ತಾರೆ, ನಿಮ್ಮನ್ನು ನಂಬಲು ಸಾಧ್ಯವಿಲ್ಲ ಅಂತ ಹೇಳಿ. ಹೀಗೆ ಕೆಲವೊಂದು ವಿಚಾರದ ಬಗ್ಗೆ ಭಿನ್ನಾಭಿಪ್ರಾಯ ಉಂಟಾಗಿ ಈ ಅಗ್ರಿಮೆಂಟೇ ರದ್ದಾಗುತ್ತದೆ. ಎಲ್ಲಿವರೆಗೆ ಅಂದರೆ ಇವರಿಬ್ಬರ ನಡುವಿನ ಒಂದು ಔತಣಕೂಟವು ರದ್ದಾಗುತ್ತೆ. ಈ ಮೀಟಿಂಗ್ಗಳು ಫಲಪ್ರದ ಆದ ಮೇಲೆ ಈ ಎರಡು ನಾಯಕರು ಕೂಡ ಒಂದು ಜಂಟಿ ಘೋಷಣೆ ಹೇಳಿಕೆಯನ್ನು ಕೊಡ್ತಾರೆ. ಆದರೆ ಇಲ್ಲಿ ಕೂಡ ಯಾವುದೇ ರೀತಿಯ ಜಂಟಿ ಹೇಳಿಕೆಯನ್ನು ನೀಡಲಿಲ್ಲ. ಬದಲಾಗಿ ಇಬ್ಬರು ಒಂದು ಈ ಅಗ್ರಿಮೆಂಟ್ಗೆ ಸೈನ್ ಹಾಕ್ ಸಹಿ ಹಾಕಲು ನಿರಾಕರಿಸಿದ್ದಾರೆ. ಈ ಯುಕ್ರೇನಲ್ಲಿ ಸಿಗುವಂತಹ ಖನಿಜಗಳು ತುಂಬ ಅಪರೂಪದ ಖನಿಜಗಳು. ಈ ಲಿಥಿಯಂ, ಹೀಲಿಯಂ, ಪೆಟ್ರೋಲಿಯಂ ಹೀಗೆ ತುಂಬ ಬೆಲೆ ಬಾಳುವ ಒಂದು ಖನಿಜಗಳು ಸಿಗುತ್ತೆ ಹಾಗೂ ವಸ್ತುಗಳು ಸಿಗುತ್ತೆ. ಇದು ಅಮೆರಿಕದ ಕಣ್ಣು ಅದರ ಮೇಲೆ ಬಿದ್ದಿತ್ತು. ಟ್ರಂಪ್ ಇದನ್ನು ಪಡೆಯಲು ಕೂಡ ಪ್ರಯತ್ನ ಪಟ್ಟರು. ಇಂತಹ ಖನಿಜಗಳನ್ನು ಅಮೆರಿಕ ಬೇರೆ ರಾಷ್ಟ್ರಗಳಿಂದ ಆಮದು ಮಾಡುತ್ತೆ. ಮುಂದೆ ಏನಾಗುತ್ತದೋ ಅಂತ ಕಾದು ನೋಡಬೇಕಾಗಿದೆ.